ಈರಣ್ಣ, ಲೇ ಈರಣ್ಣ, ಎಲ್ಲಿದ್ದೀವ ಮಾರಾಯ?
ಯಾರ? ಓಹೋ ಬರಪ್ಪನ ಬರ್ರಿ ಮಾರಾಯ, ನಾ ಏನು ಸತ್ಯತ್ ಮಾಡಿದಿಲ್ಲ ಮಾರಾಯ.
ಏ ನಿನಗ್ ಬಿಟ್ಟು ಸಾಯ್ಲಿನ ನಾನ್ ನಿನಗ್ ರೊಕ್ಕ ಕೊಟ್ಟಿದ್ದು ಹೊಳ ಇಸ್ಕೊಳ್ಳಾರ್ದ ನರಕದಾಗ ನಾ ಒಬ್ಬ ಹೋಗುದಿಲ್ಲೋ ಇರನ್ನ.
ಹ್ಮ್
ಮತ್ತೆ
ಮತ್ತೆ ಆಮೇಲೆ ನೋಡಿ ಬೀರಪ್ಪನ ಬೇರೆ ನೀ ದಿನದಾಗ ನಾಲ್ಕು ಸಲ ನಮ್ಮ ಮನಿಗ್ ಬಂದ ಬೈ ನಿನ್ನ ರೊಕ್ಕ ನಾ ವಾಪಸ್ ಕೊಡಂಗಿಲ್ಲ ಅಂತ ಬೀರಪ್ಪನ. ಯಾನ್ ಸಮಾಚಾರ?
ಯಾನಿಲ್ಲ ನೋಡು, ಲಿಂಗ್ಯಾ ಡಾಕ್ಟರ ಓಡಿ ಹೋಗ್ಯಾಳ.
ಹ್ಮ್ ಲಿಂಗ್ಯನ್ ಡಾಕ್ಟರ್ ಹುಡುಗ
ಡಾಕ್ಟರ್ ಇಲ್ಲ, ಡಾಕ್ಟರ್.
ಹ್ಮ್ ಡಾಕ್ಟರ್
ಅದಕ್ಕೆ ಹೇಳೋದು ಸಾಲಿ ಕಲಿಯತ್ತ ಡಾಕ್ಟರ್.
ಹಂಗಂದ್ರ?
ಮಗಳ ಓಡಿ ಹೋಗ್ಯಾಳ.
ಹ್ಮ್ ಲಿಂಗ್ಯನ ಮಗಳು.
ಹಾ, ಮುತ್ತನ್ ಜೋಡೆ.
ಮತ್ ನಾನು ಓಡ್ತಿನ್ಲಕ್ಕ ಚಲೋ ತಂಗೇನ.
ಹಂಗ ಓಡುದಿಲ್ಲೋ, ವಯಸ್ಸಾಗಿದ್ದು ಮುತ್ತನ್ ಜೋಡೆ ಓಡಿ ಹೋಗ್ಯಾಳ.
ಹ್ಮ್ ಆಕಿ ಅವ್ರ ಅಪ್ಪನು ಕಂಡಪಟ್ಟೆ ಆಸ್ತಿ ಮಾಡಿಬಿಟ್ಟಾನ, ಆಕಿಗೇನ ಬಂದಿತ್ತು ಅಂತದ.
ಹಾ, ಆಸ್ತಿ ತಗೊಂಡ್ ಹೆಂಗ್ ಮಾಡುದ?
ಹ್ಮ್
ಮೊನ್ನೆ ಕೊತ್ತಂಬರಿ ಗಿಡಕ್ಕ ಪಾಶೆ ಒಳಗ್ ಹೊಂಟಿದ್ ನಾನ.
ಅವ ನಾವು ನಮ್ಮಲ್ಲಿ ಕೋತಂಬ್ರಗ ಕರ್ಮನ್ ಗಿಡಕ್ಕರ್ಲ ಹಾಕೋತಿದ್ಲ ಮತ್ತ ಕರ್ಕೊಂಡ್ ಬರ್ತಾನ.
ಹಾ, ನಾನ ಬಿಡಿಸ್ತೇನೆ. ಅಲ್ಲ ನೋನ ಬ್ಯಾಡಿಗ ಎಲ್ಲಾ ಮುಗ್ದೈತಿ ಇರ್ಲ.
ಹ್ಮ್
ಮತ್ತ ನಿನ್ ಮಕ್ಳ ಏನಂತಾವ?
ಏ ನಮ್ದ ಏನಿಲ್ಲಪ್ಪ, ಮನ್ಯಾಗ ಸ್ಟ್ರಿಕ್ ಅಂದ್ರ ಸ್ಟ್ರಿಕ್.
ಹ್ಮ್, ಅದ
ನಮ್ ಹುಡುಗರು ಒಟ್ಟ ಹತ್ತಪ್ಪ ತಮ್ಮ.
ನನಗ್ ನನಗ್ ನನಗ ಹೆಮ್ಮೆ ಐತೆ, ನನ್ ದೋಸ್ತನ್ ಮಕ್ಕಳ ಹಿಂಗ ಅದಾವ.
ಹ್ಮ್ ಹ್ಮ್ ಮತ್ತ ಅದೇನ್ ಹೇಳ್ತೀನಿ, ಹಂಗ ಬೆಳೆಸಿನ ನಾ.
ನೋಡಮ್ ಕರಿ.
ಏ ಕರ್ಯಾಕ ಏನಿಲ್ಲ, ಒಬ್ಬಿಕ್ ಬೆಂಗ್ಳೂರ್ ಇಟ್ಟಿನಿ ಓದ್ಲಾಕ.
ಬೆಂಗಳೂರ
ಹಾ ಒಬ್ಬ ಇಲ್ಲೇ ಅದಾನ, ಎಂ ಬಿ ಬಿ ಎಸ್ ಮಾಡತಾನ, ದೊಡ್ಡ ಡಾಕ್ಟರ್ ಅದಕ್ಕ.
ಎಮ್ಮಿಗೆ ಆತನು.
ಏ ಅದಕ್ಕ ನಿನಗ ಇಂಗ್ಲಿಷ್ ಬರಂಗಿಲ್ಲ ಅನ್ನೋದ.
ಏ ನನಗೂ ಸ್ವಲ್ಪ ಸ್ವಲ್ಪ ಥೋಡ ಥೋಡ ಇಂಗ್ಲಿಷ್ ಬರ್ತೈತೆ.
ಎಂ ಬಿ ಬಿ ಎಸ್ ಮಾಡತಾನ. ಹೇಳ ಕೇಳಿ, ಎಂ ಬಿ ಬಿ ಎಸ್ ಅಂದ್ರ ಡಾಕ್ಟರ್ ಡಾಕ್ಟರ್ ಡಾಕ್ಟರ್.
ಡಾಕ್ಟ್ರ ಹಿಂಗ ಹೇಳ ಮತ್ ಎಮ್ಮಿ ಕಾಯಕ್ ಹೊಂಟಾನ ಹಿಂಗ
ಹಾ ಅವ ಡಾಕ್ಟರ್ ಡಾಕ್ಟರ್ ಆದಂದ್ರ ಎಲ್ಲಾರಿಗೂ ಬರೀ ಐದ್ ರೂಪಾಯಿ ಒಳಗ ಉಚಿತ ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡಕ್ ಹಚ್ಚವಂದಿನ.
ಐದ್ ರೂಪಾಯಿ
ಹಾ ಒಟ್ಟ ಐದ್ ರೂಪಾಯಿ ಡಾಕ್ಟರ್ ಹೆಸರಾಗಬೇಕ ಅವಂದ. ಪಿಕ್ಚರ್ ನೋಡಿಲ್ಲ, ಪಿಕ್ಚರ್ದಾಗ ಐತಿ.
ಆ ಪಿಕ್ಚರು.
ಏ ಅದೊಂದ್ ಯಾವ್ದೊಂದ್ ಪಿಕ್ಚರ್ ಐತಿ ನೋಡು, ಅದ್ರಾಗ ಐತಿ. ಅದಕ್ಕ ಜರ
ಹಾ, ವಿಜಯದ. ಹಾ ಹಾ,
ಹಾ ಜನರಲ್ ನಾಲೆಜ್ ಅದಕ್ಕ ತಿಳ್ಕೊಬೇಕ.
ವಿಜಯ್ ಫ್ಯಾನ್ ಅದೀನ್.
ಇಲ್ಲಿ ಐತ್ಲ.
ಏ ಈ ಫ್ಯಾನ್ ಇಲ್ಲ, ಅಭಿಮಾನಿ ಬಕ್.
ಹಾ ಹಾ ಅಭಿಮಾನಿ ನಾವೇನಿಲ್ಪ, ನಾವ್ ಅನ್ನವ್ರ ಅಭಿಮಾನಿಪ್ಪ.
ಹ್ಮ್, ಯಾನ
ಅಣ್ಣ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ನಮ್ ದೇವ್ರವ್ರು. ಹ್ಮ್
ಆದ್ರ ಬಿ ನಮ್ ಹುಷಾರ್ದಾಗ ನಾವ್ ಇರ್ಬೇಕ. ಯಾಕಂದ್ರ ಹೊರಗಿನ ಹುಡುಗರ ಬಾಳ್ ಕೆಟ್ಟಿರ್ತಾವ, ನಮ್ಮ ಹುಡುಗರು ಕೆಟ್ಟ ಮಾಡಿ ಬಿಡ್ತಾವ.
ಹಾಳ ಮಾಡ್ದ ಹೋಗ ಹೋಗ, ಅವ್ರ ನನ್ನ ಮಕ್ಕಳದಾರ ಮಗನ, ನಾ ಬೆಳೆಸಿನ ಅವ್ರನ್ನ. ಎಂತಂತವ್ರ ಕೆಡ್ಸರ್ ಬಂದ್ರೆ ಬಿ ಯಾನ್ ತಿಲ್ಯ ಕಡ್ಲಕ್ಸ್ ಕೊಡಂಗಿಲ್ಲ ಅವ್ರು. ತಮ್ಮ ಅಭ್ಯಾಸ ಆತು ತಾವತ್ತು ಹಾ ನಮ್ನೆ ಬೆಳೆಸಿನ.
ಯಾನಿಲ್ಲ ಹೇಳ್ಬೇಕಂತ ಅನ್ಸಿದ್ ಅದಕ್ಕೆ ಹೇಳಿ. ಮತ್ತೆ ಫೋನ್ ಅದು ಹಸ್ತಿ ಇಲ್ಲ ಮಗಳಿಗೆ?
ಹರೀಶ್ ಕಿ ದೋಸ್ತ್ ನೆನಪು ಮಾಡಿ ಭಾಳ ಪಾಡ್ ಮಾಡಿದ್ದೆ. ತಡಿ, ಒಟ್ಟ ಒಂದ್ ತಿಂಗಳ ಫೋನ್ ಹಚ್ಚಲು ಆಕಿಗೆ ಪಾಪ ಹಚ್ಚುನದ.
ನೋಡೋಣ ಸ್ಪೀಕರ್ ಇಡು, ಈ ಬೆಳೆಸಿದ ಸಂಸ್ಕಾರ ನೋಡ್ತೀನಿ ನಾನು.
ಏ ನಮ್ ಹುಡುಗರು ಬಂಗಾರ ಓಪ್ಪ.
ಹಚ್ಚ ನೋಡೋಣ ಸ್ಪೀಕರ್ ಇಡ.
ನನ್
ಯಾನ್ ಸಂಸ್ಕಾರ ನಮ್ ದೋಸ್ತು.
ನನ್ನ ಮಗಳು ಹಿಂಗ್ ಮಾಡ್ತಾ ಅಂತ ಅನ್ಕೊಂಡಿರ್ಲಿಲ್ಲ.
ಇರ್ಲಿ ಇರ್ಲಿ,
ಕಂಡಪಟ್ಟಿ ರೊಕ್ಕ ತುಂಬಿ ಹಚ್ಚಟ್ಲೆ ಹಿಂಗ್ ಮಾಡ್ತಾವ ನೋಡಿ, ಏನ್ ಮಾಡುದ?
ಸಮಾಧಾನ ಮಾಡ್ಕೋದ, ಸಮಾಧಾನ ಮಾಡ್ಕೋ. ಇರ್ಲಿ, ನಿಮ್ ಮಗಳ್ರಿ ಹಿಂಗ, ಇರ್ಲಿ, ನಿನ್ ಮಗಳ್ರಿ ಹಿಂಗಾತ.
ಏನ್ ಸಮಾಧಾನ ಮಾಡ್ಕೊಳ್ಳೋದು?
ನಿನ್ ಮಗ ಕರ್ಸ್ ನೋಡ್ನ ಹೆಂಗದ ನಾವ.
ನನ್ನ ಮಗಳು ಹೆಂಗ ಯಾಕಿರ್ವಾಳಕ್, ನನ್ ಮಗ ವಜ್ರ ವಜ್ರ ಇದ್ದಂಗ ಅದಾನ. ಬಾ ಒಳಗ ಅಭ್ಯಾಸ ಮಾಡ್ತಾನ, ರೂಮ್ದಾಗ ತೋರಿಸ್ತಾನ ಬಾ ನೀನು.
ನಡಿ
ಅವ್ ಒಳಗ ಅಭ್ಯಾಸ ಮಾಡತ್ತಾನ, ಕಿವಿ ಕೊಟ್ಟು ಕೇಳ ಬರೀ. ಹಾ ಬೇಬಿ, ಏ ನೀ ಇಲ್ಲಂದ್ರ ನನ್ ಜೀವನನ ಇಲ್ಲ, ನನ್ ಜೀವನ ಬರೀ ಶೂನ್ಯ ಕಣೆ ಶೂನ್ಯ. ನೀ ತಿಳ್ಕೊವಲ್ಲ ಅಟ್ಟ. ನಿನ್ ಬಾಳ ಅಂದ್ರ ಬಾಳ ಲವ್ ಮಾಡ್ತಾನ.
ಮಗ ಬಿ.
ನೀ ಒಂದ್ ಐದ್ ನಿಮಿಷ ಕುಂಡ್ರು ಬಾಯ್. ಸಾಯಿ ಮಗನ ಇನ್ನೊಂದ್ ಕಾಲೇಜ್ ಅಂದ್ರ ಮನ್ನ ಕೊಡ್ತೀನಿ ನಾನು.
ಏ ವಯಸ್ಸು ಬಂದಂಗ ಹುಡುಗ ಹಂಗ ಬಡಿಬಾರ್ದ.
ಏ ಸುಂದ್ರ, ನಿಂಗ್ಯಾನ್ ಗೊತ್ತಾತತಿ ವಯಸ್ಸಿಗೆ ಬಂದಾನ. ವಯಸ್ಸಿಗೆ ಬಂದ್ ನೋಡಿದಾನ ಎಂತ ದಗದ ಮಾಡ್ಯಾನ.
ಹಂಗ ಈ ವಯಸ್ಸಿನಾಗ ಮಾಡ್ತಾರ ಹುಡುಗರು.
ನಾನು ಹಿಂಗ್ ಮಾಡ್ರ ಅವಪ್ಪ ಉರ್ಲ್ ಹಾಕೊಳ್ಳೋದ ಪರಿಸ್ಥಿತಿ ಬರ್ತೈತೆ ಎಲ್ಲಾರಿಗೆ.
ಅವರಿಲ್ಲ, ನೀನು ಕೊತ್ತಂಬರಿ ಗಿಡಕ್ಕೆ ಊರ್ಲ ಹಾಕೋತಿ ಈಗ, ಆದ್ರೆ ನಂಗೆ ಗೊತ್ತಾ.
ಹ್ಮ್ ಬಿಟ್ರ ಬದ್ನಿಕಾಯಿ ಗಿಡಕ್ ಕುರ್ಲ ಹಾಕ್ತೀನಿ ನಾನು.
ಇಲ್ಲೇ ಐತ್ ನೋಡ್ ಹೊರಗೆ ಹೋಗ್.
ಸಾಕಾಗೈತಿ, ಎರಡು ಒಂದೊಂದು ರತ್ನ ಅದಾತ್ ಮಾಡಿ ನೀ ನನಗೆ ಗೊತ್ತಾಗತ್ತೆ
ರತ್ನ ಹೋಗಿ ಎಲ್ಲಾ ಕೆಟ್ಟ ಹುಡುಗರು ನೀನು.
ಹೆಂಗ್ ಕೆಡ್ತಾವಪ್ಪ.
ನಮ್ಮ ನೀನ ಸಂಸ್ಕಾರ ಒಬ್ಬ ಚಲೋ ಕಲ್ಸಕ್ ಮಾಡಿದ್ನಿ, ನೀನು ಅದ್ರಾಗ ಆಗ್ಬಿಟ್ಟಿಲ್ಲ ಮತ್ತೆ.
ಏ
ಏ ಬಡಿಬೇಡ,
ನಾ ನಾ ಸಂಸ್ಕಾರ ಚಲೋ ಕಲ್ಸಿನು, ಇವ್ ಬಡಿಸಿಗಳ ಮಕ್ಳು ಎಲ್ಲಿ ಸಂಸ್ಕಾರ ಕಲ್ತು ಬರ್ತಾರ ನಂಗೇನ್ ಗೊತ್ತ?
ನೀ ಚಲೋ ಕಲಿಸಿದೆ ಅಂದ್ರ ಸಂಸ್ಕಾರ ಚಲೋ ಕಲಿತಾವ.
ಅದನ್ನ ಮಾತಾಡ್ತೀನಿ, ನಾ ಸಂಸ್ಕಾರ ಚಲೋ ಕಲಿಸಿನು.
ಬಡಿಬೇಡ, ಮೊದ್ಲ ರೊಕ್ಕ ಕೊಡಾದಿ, ರೊಕ್ಕ ಇಲ್ಲ ಏನಿಲ್ಲ
ಏನ್ ಬಡಿಬೇಡ ಮದ್ದ. ಏ ಎಲ್ಲಿ ರೊಕ್ಕ ಏನ್ ತೆಗ್ದಿ ಮದ್ದ ತಲಿ ಹಾಪೈತಿ ಬೇರೆ ಸುಮ್ ಕುಂಡ್ರ.
ವೀರ್ಯ.
ಏ ಸುಮ್ಮ ಹಂಗಲ್ಲ ಬೀರಪ್ಪ, ಈಗ ಏನ್ ನಡತ್ತಿ, ನೀ ಏನ್ ರೊಕ್ಕ ಕೇಳತ್ತಿ?
ಹ್ಮ್ ಮತ್ ನೀ ಏನ ಬಡ್ಯಾಕ್ತಿಲ್ಲಕ ಸುಮ್ಕ ಸಂಸ್ಕಾರ ಚಲೋ ಕಲ್ಸಿಲ್ಲ.
ಒಂದ್ ಸುಮ್ಮ ಟೆನ್ಷನ್ ಮದ್ದ ಬಿ ಪಿ ತಾಪ ಐತಿ, ಸುಮ್ ಕುಂಡ್ರ.
ಮನ್ಯಾಗ ಹೆಣ್ಮಕ್ಳು ಇದ್ರ ಇದೆಲ್ಲ ಆಗ್ತಿಲ್ಲಾಗಿತ್ತು.
ನೀ ಹೇಳುದು ಬರಬರಿ. ಈಗ ಒಂದ್ ವ್ಯವಸ್ಥೆ ಮಾಡೋಣ ಇದಕ್.
ಯಾನ್ ವ್ಯವಸ್ಥೆ ಮಾಡವ?
ಈ ದೀಪಾವಳಿ ಒಂದ್ ಏನಾರ ಒಂದ್ ಹೊಸದ್ ಮಾಡಬೇಕು
ದೀಪಾವಳಿ ನಿಮ್ ಮಕ್ಳ ಮದ್ವೆ ಮಾಡ್ಕೊಡವ.
ಮಕ್ಕಳಿಗೆಲ್ಲ.
ಹಾ
ನಾನು ಹೊಸ ಚಿಗೊಂದ್ ತರ್ಬೇಕಂತ ಮಾಡೀನಿ.
ಏ ಹಿರಿಯ ನಿನ್ ಸಂಸ್ಕಾರ ಯಾರ್ ಮಾತಾಡ್ತೀನಿ?
ಏ ಸಂಸ್ಕಾರ ಮಾತಾಡ.
ಏ
ಇನ್ನೊಂದ್ ಜರ ತಡಿ, ತೇಕತೈತಿ.
ಈಗೇನಾಗಂಗಿಲ್ಲ, ಲೈಟ್ ಬಂದವ್, ನೀರು ಹಸ್ತೈತಿ, ನಾಳೆ ಬರ್ತೀನಿ.
ಏ ಬಿರಿಯಾ ಮಗನ, ನಾಳೆ ಇಲ್ರಿ ಮನಿ ಕಡೆ ಕಾಲಿಟ್ಟು ಕಾದ ಕಡಿತೀನಿ ನಿನ್ನ. ಐತಿ ಮಗನ.